ಎಲ್ಲರಿಗೂ ನಮಸ್ತೆ. ಶ್ರಾವಣ ಮಾಸದ ಇನ್ನೊಂದು ಮಾಹಿತಿ ನಿಮಗಾಗಿ. ಎರಡು ಸಾವಿರದ ಇಪ್ಪತ್ತೈದು ಶ್ರಾವಣ ಸೋಮವಾರ ವ್ರತ ಯಾವಾಗ? ಪೂಜೆ ಮಾಡುವಾಗ ಪಾಲಿಸಬೇಕಾದ ನಿಯಮಗಳೇನು, ಅದರ ಮಹತ್ವಗಳೇನು ಗೊತ್ತಾ? ಶ್ರಾವಣ ಸೋಮವಾರ ವ್ರತದ ಹಿಂದಿನ ರಾತ್ರಿಯ ತಯಾರಿ ಹೀಗಿದೆ ನೋಡಿ. ಭಾನುವಾರದಂದು ನಿಮ್ಮ ಮನೆ ಮತ್ತು ಪೂಜಾ ಸ್ಥಳವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವ ಮೂಲಕ ಸಿದ್ಧಪಡಿಸಿಕೊಳ್ಳಿ. ಹೂವುಗಳು, ಬಿಲ್ಲ ಬಿಲ್ವಪತ್ರೆ, ಹಾಲು ಮತ್ತು ದೀಪಗಳಂತಹ ಎಲ್ಲ ಅಗತ್ಯ ಪೂಜಾ ವಸ್ತುಗಳನ್ನು ಸಂಗ್ರಹಿಸಿ. ಇದು ಮರುದಿನ ಬೆಳಗ್ಗೆ ಸುಗಮ ಮತ್ತು ಶಾಂತಿಯುತ ಪೂಜಾ ಅನುಭವಗಳನ್ನು ಖಚಿತಪಡಿಸುತ್ತದೆ. ಎಲ್ಲವನ್ನೂ ಮುಂಚಿತವಾಗಿ ಸಿದ್ಧಪಡಿಸುವುದು ಪ್ರತಿಜ್ಞೆಯ ಆಧ್ಯಾತ್ಮಿಕ ಅಂಶಗಳ ಮೇಲೆ ಕೇಂದ್ರೀಕರಿಸಲು ನಿಮಗೆ ಸಹಾಯ ಮಾಡುತ್ತದೆ. ಸ್ವಚ್ಛ ಮತ್ತು ಸಂಘಟಿತ ಸ್ಥಳವು ಶಿವನ ಬಗ್ಗೆ ನೀವು ಹೊಂದಿರುವ ಗೌರವ ಮತ್ತು ಭಕ್ತಿಯನ್ನು ಸಹ ಪ್ರತಿಬಿಂಬಿಸುತ್ತದೆ. ಬೆಳಗಿನ ದಿನಚರಿ ಹೀಗಿರಬೇಕು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಬೇಗನೆ ಎಚ್ಚರಗೊಂಡು ನಿಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಲು ಸ್ನಾನ ಮಾಡಿ. ಶುದ್ಧ ಮತ್ತು ತಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಮೇಲಾಗಿ ಬಿಳಿ ಅಥವಾ ಹಳದಿ. ಇದು ಶುದ್ಧತೆ ಮತ್ತು ಆಧ್ಯಾತ್ಮಿಕತೆಯನ್ನು ಸಂಕೇತಿಸುತ್ತದೆ. ಇದು ಶಾಂತ ಮತ್ತು ಸಕಾರಾತ್ಮಕ ಮನಸ್ಥಿತಿಯೊಂದಿಗೆ ಪ್ರತಿಜ್ಞೆಗೆ ಸಿದ್ಧರಾಗಲು ನಿಮಗೆ ಸಹಾಯ ಮಾಡುತ್ತದೆ. ಶಾಂತಿಯುತ ಬೆಳಗ್ಗಿನ ದಿನಚರಿಯು ಶಿವನೊಂದಿಗೆ ಆಳವಾದ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಅವತ್ತಿನ ಸಂಕಲ್ಪವನ್ನು ಹೀಗೆ ತೆಗೆದುಕೊಳ್ಳಿ. ಸಂಕಲ್ಪ ತೆಗೆದುಕೊಳ್ಳುವುದು. ಶಿವನ ವಿಗ್ರಹ ಅಥವಾ ಶಿವಲಿಂಗದ ಮುಂದೆ ಶಾಂತವಾಗಿ ಕುಳಿತು ಭಕ್ತಿ ಮತ್ತು ಸಮರ್ಪಣೆಯೊಂದಿಗೆ ಉಪವಾಸವನ್ನು ಆಚರಿಸುವ ಪವಿತ್ರ ಪ್ರತಿಜ್ಞೆಯಾದ ಸಂಕಲ್ಪವನ್ನು ತೆಗೆದುಕೊಳ್ಳಿ. ಸಂತೋಷ ಮತ್ತು ತೃಪ್ತಿಕರ ಜೀವನಕ್ಕಾಗಿ ಶಿವನ ಆಶೀರ್ವಾದವನ್ನು ಕೋರಿ ನಿಮ್ಮ ಪ್ರಾರ್ಥನೆಗಳನ್ನು ಅರ್ಪಿಸಿ. ಈ ಸಂಕಲ್ಪವು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣದ ಆರಂಭವನ್ನು ಸೂಚಿಸುತ್ತದೆ ಮತ್ತು ಅದನ್ನು ಪ್ರಾಮಾಣಿಕತೆ ಮತ್ತು ನಂಬಿಕೆಯಿಂದ ಸಮರ್ಪಿಸುವುದು ಅತ್ಯಗತ್ಯವಾಗಿದೆ. ಎರಡನೆಯದಾಗಿ ಅಭಿಷೇಕ ಮಾಡುವುದು. ಶಿವನಿಗೆ ಪಂಚಾಮೃತವನ್ನು ಅರ್ಪಿಸುವ ಮೂಲಕ ಪ್ರತಿಜ್ಞೆಯ ನಿರ್ಣಾಯಕ ಭಾಗವಾದ ಅಭಿಷೇಕ ಆಚರಣೆಯನ್ನು ಮಾಡಿ. ಶುದ್ಧ ನೀರಿನಿಂದ ಪ್ರಾರಂಭಿಸಿ, ನಂತರ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಸಕ್ಕರೆಯನ್ನು ಅರ್ಪಿಸಿ. ಆಚರಣೆಯ ಸಮಯದಲ್ಲಿ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಾಯ ಮಂತ್ರವನ್ನು ಪಠಿಸಿ.
ಈ ಅಭಿಷೇಕವು ನಿಮ್ಮ ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸುತ್ತದೆ ಮತ್ತು ಮಂತ್ರಗಳ ಪಠಣವು ಶಿವನ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ಮೂರನೆಯದಾಗಿ, ಬಿಲ್ವಪತ್ರೆ ಮತ್ತು ಇತರ ವಸ್ತುಗಳನ್ನು ಸಮರ್ಪಣೆ ಮಾಡುವುದು. ಶಿವನಿಗೆ ಬಿಲ್ವಪತ್ರೆ, ಬಿಳಿ ಹೂವುಗಳು, ಹಣ್ಣುಗಳು ಮತ್ತು ಧೂಪದ್ರವ್ಯದ ತುಂಡುಗಳನ್ನು ಅರ್ಪಿಸಿ. ಭಾಂಗ್ ಅಥವಾ ಶ್ರೀಗಂಧದ ಪೇಸ್ಟನ್ನು ಸಹ ಅರ್ಪಿಸಬಹುದು. ದೀಪಗಳು ಮತ್ತು ಧೂಪದ್ರವ್ಯದ ತುಂಡುಗಳನ್ನು ಬೆಳಗಿಸಿ ಮತ್ತು ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ಸ್ವಲ್ಪ ಸಮಯವನ್ನು ಕಳೆಯಿರಿ. ಈ ಅರ್ಪಣೆಗಳು ಶಿವನಿಗೆ ಕೃತಜ್ಞತೆ ಮತ್ತು ಭಕ್ತಿಯನ್ನು ಸಂಕೇತಿಸುತ್ತದೆ. ವಿಶೇಷವಾಗಿ ಬಿಲ್ವಪತ್ರೆಯನ್ನು ಅರ್ಪಿಸುವ ಕ್ರಿಯೆಯು ಶಿವನನ್ನು ಮೆಚ್ಚಿಸುತ್ತದೆ ಮತ್ತು ನಿಮ್ಮ ಆಸೆಗಳನ್ನು ಈಡೇರಿಸುತ್ತದೆ ಎಂದು ನಂಬಲಾಗಿದೆ. ನಾಲ್ಕನೆಯದಾಗಿ, ವ್ರತ ಕಥಾವನ್ನು ಕೇಳುವುದು. ವ್ರತಕಥೆಯನ್ನು ಕೇಳಿರಿ. ಶಿವನನ್ನು ತಮ್ಮ ಭಕ್ತಿಯಿಂದ ಮೆಚ್ಚಿಸಿದ ಭಕ್ತನ ಕಥೆಯನ್ನು ವಿವರಿಸುವ ಶ್ರಾವಣ ಸೋಮವಾರ ವ್ರತಕಥಾವನ್ನು ಆಲಿಸಿ ಅಥವಾ ಓದಿ. ಇದು ವ್ರತದ ಮಹತ್ವವನ್ನು ಅರ್ಥಮಾಡಿಕೊಳ್ಳಲು ಮತ್ತು ಶಿವನೊಂದಿಗೆ ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ಕಥೆಯು ನಂಬಿಕೆ ಮತ್ತು ಭಕ್ತಿಯ ಮಹತ್ವದ ಪ್ರಬಲ ಜ್ಞಾಪನೆಯಾಗಿದೆ. ಐದನೆಯದಾಗಿ, ಉಪವಾಸದ ಆಯ್ಕೆಗಳು ಹೀಗಿವೆ ನೋಡಿ. ಮೂರು ವಿಧದ ಉಪವಾಸಗಳಿಂದ ಆರಿಸಿಕೊಳ್ಳಿ. ನಿರ್ಜಲ ಆಹಾರ ಅಥವಾ ನೀರಿಲ್ಲದೆ ಮಾಡುವುದು, ಫಲಾಹಾರ, ಹಣ್ಣುಗಳು ಮತ್ತು ಹಾಲು ಅಥವಾ ಏಕಸಮಯ ಅಥವಾ ಸಂಜೆ ಒಂದು ಊಟ. ನಿಮ್ಮ ಆರೋಗ್ಯ ಮತ್ತು ಸಾಮರ್ಥ್ಯಕ್ಕೆ ಸೂಕ್ತವಾದ ಆಯ್ಕೆಯನ್ನು ಆರಿಸಿಕೊಳ್ಳಿ. ಶಿವನು ಉಪವಾಸದ ಕಟ್ಟುನಿಟ್ಟಿಗಿಂತ ನಿಮ್ಮ ಭಕ್ತಿ ಮತ್ತು ಪ್ರಾಮಾಣಿಕತೆಯನ್ನು ಹೆಚ್ಚು ಗೌರವಿಸುತ್ತಾನೆ. ಶ್ರಾವಣ ಸೋಮವಾರ ವ್ರತದ ಸಮಯದಲ್ಲಿ ಉಪ್ಪು ಸೇವಿಸುವುದನ್ನು ಆದಷ್ಟು ತಡೆಯಿರಿ. ಸಂಜೆ ಪೂಜೆ ಮತ್ತು ಉಪವಾಸ ಮುರಿಯುವುದು ಹೇಗೆ? ಸಂಜೆ ಒಂದು ಸಣ್ಣ ಪೂಜೆ ಮಾಡಿ. ದೀಪಗಳನ್ನು ಬೆಳಗಿಸಿ ಮಹಾದೇವನಿಗೆ ಹೂವುಗಳು ಅಥವಾ ಬಿಲ್ವಪತ್ರೆಯನ್ನು ಅರ್ಪಿಸಿ. ನಿಮ್ಮ ಉಪವಾಸದ ಪ್ರಕಾರಕ್ಕೆ ಅನುಗುಣವಾಗಿ ಶಿವ ಆರತಿಯನ್ನು ಪಠಿಸಿ ಮತ್ತು ನಿಮ್ಮ ಉಪವಾಸವನ್ನು ಮುರಿಯಿರಿ.
ದಿನದ ಆಚರಣೆಯನ್ನು ಮುಗಿಸಲು ಸಂಜೆ ಪೂಜೆ ಬಹಳ ಅವಶ್ಯಕವಾಗಿದೆ. ಏಳನೆಯದಾಗಿ, ವ್ರತವನ್ನು ಮುಂದುವರಿಸುವುದು. ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಈ ವ್ರತವನ್ನು ಆಚರಿಸಲು ಅನೇಕ ಭಕ್ತರು ಆಯ್ಕೆ ಮಾಡ್ತಾರೆ. ನೀವು ಸಂಪರ್ಕ ಹೊಂದಿದ್ದರೆ ಮತ್ತು ಸಮಯವನ್ನು ಹೊಂದಿದ್ದರೆ ನೀವು ವ್ರತವನ್ನು ಮುಂದುವರಿಸಬಹುದು. ಭಕ್ತಿಯ ಮೂಲಕ ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸಬಹುದು. ವ್ರತವನ್ನು ಮುಂದುವರಿಸುವ ಮೂಲಕ ನೀವು ತಿಂಗಳು ಪೂರ್ತಿ ಶಿವನ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಪಡೆಯಬಹುದಾಗಿದೆ. ಶ್ರಾವಣ ಮಾಸ ಹಿಂದೂಗಳಿಗೆ ಪವಿತ್ರವಾಗಿದೆ. ವಿಶೇಷವಾಗಿ ಶಿವನ ಭಕ್ತರಿಗೆ ಇದು ಪವಿತ್ರ ಸಮಯವಾಗಿದೆ. ಈ ವರ್ಷ ಶ್ರಾವಣ ಜುಲೈ ಹನ್ನೊಂದರಂದು ಪ್ರಾರಂಭವಾಗಿ ಆಗಸ್ಟ್ ಒಂಬತ್ತರಂದು ಕೊನೆಗೊಳ್ಳುತ್ತದೆ. ಈ ತಿಂಗಳ ಪ್ರತಿ ಸೋಮವಾರ ವಿಶೇಷ ಮಹತ್ವವನ್ನು ಹೊಂದಿದೆ. ಭಕ್ತರು, ವಿಶೇಷವಾಗಿ ಮಹಿಳೆಯರು ಮತ್ತು ಅವಿವಾಹಿತ ಹುಡುಗಿಯರು, ಉತ್ತಮ ಜೀವನ ಸಂಗಾತಿಗಾಗಿ ಶಿವನ ಆಶೀರ್ವಾದವನ್ನು ಪಡೆಯಲು ಉಪವಾಸವನ್ನು ಆಚರಿಸುತ್ತಾರೆ. ಸ್ನೇಹಿತರೆ, ಶ್ರಾವಣ ಮಾಸದ ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.